ಇದಿಷ್ಟೇ ಅಲ್ಲದೆ ಇವರು ಪ್ರಮುಖವಾಗಿ ಬಿಜಾಪುರ ಹಾಗೆ ಬಾಗಲಕೋಟೆ ನಡುವಿನ ಕಥೆಯ ಒಂದು ವೃತ್ತಾಂತವನ್ನು ಬರೆದಿಟ್ಟಿದ್ದಾರೆ. ಅಂದರೆ ಬಾಗಲಕೋಟೆ ಮತ್ತು ವಿಜಯಪುರದ ನಂಟಿನ ಬಗ್ಗೆ ಒಂದು ಪ್ರಮುಖ ಕೃತಿಯನ್ನು ಬರೆದು ಇವರು ಇಟ್ಟಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಲೋಕದ ಹಲವು ಕವಿಗಳು ಹಾಗೂ ವಚನಕಾರರನ್ನು ಪರಿಚಯಿಸುವ ಕಾರ್ಯಕ್ರಮ ಸಾಹಿತ್ಯ ಲೋಕದ ದಿಗ್ಗಜರು. ಕೇಳಿ ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಸಾಹಿತ್ಯ ಲೋಕದ ದಿಗ್ಗಜರು, ವಿವಿಧ ವಚನಕಾರರು ಹಾಗೂ ಕವಿಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ. ನೀವು ಕೇಳಿ, ನಿಮ್ಮ ಸ್ನೇಹಿತರಿಗೂ ಕೇಳಿಸಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಬಹುದು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಕೇಳೋಣ ಸಾಹಿತ್ಯ ಲೋಕದ ದಿಗ್ಗಜರು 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 ದಿಗ್ಗಜರು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಕನ್ನಡ ಸಾಹಿತ್ಯ ಲೋಕದ ದಿಗ್ಗಜರು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಹಲವು ಕವಿಗಳು ಹಾಗೂ ವಚನಕಾರರನ್ನು ಪರಿಚಯಿಸುವ ನೂತನ ಮಾಲಿಕೆಯಲ್ಲಿ ನಾವಿದ್ದೇವೆ. ನಿಮ್ಮ ಜೊತೆ ಆಗಿರೋದು ನಿಮ್ಮ ಶರತ್. ಪ್ರಿಯ ಸ್ನೇಹಿತರೆ, ಮಾಹಿತಿ ಖಜಾನೆಯಿಂದ ಒಂದು ವಿಶೇಷ ಪ್ರಕಟಣೆ. ಎ ಡಬ್ಲ್ಯೂ ಫೌಂಡೇಶನ್ ವತಿಯಿಂದ ಎಲ್ಲರಿಗೂ ಕೂಡ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬರಹಗಾರರನ್ನು ಒದಗಿಸಿಕೊಡ್ತಾರೆ. ನೀವು ಕೂಡ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬರಹಗಾರರಾಗಿ ಸೇರ್ಕೋಬೇಕು ಅಂದರೆ ಈ ಕೂಡಲೇ ಎ ಡಬ್ಲ್ಯೂ ಫೌಂಡೇಶನ್ನ ಒಂದು ದೂರವಾಣಿ ಸಂಖ್ಯೆಯನ್ನು ನಾವು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ. ಆ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡುವುದರ ಮೂಲಕ ನೀವು ಕೂಡ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬರಹಗಾರರಾಗಿ ಸೇರಿಕೊಂಡು ಅವ್ರಿಗೂ ಕೂಡ ನೀವು ಸಹಾಯ ಮಾಡ್ಬೋದು. ಅಂದರೆ ಅಂಧ ವಿದ್ಯಾರ್ಥಿಗಳಿಗೆ ಬರೆಯೋದಕ್ಕೆ ನೀವು ಕೂಡ ಸಹಾಯ ಮಾಡ್ಬೋದು. ಇಲ್ಲಿ ಯಾವ ಊರಾದರೂ ಆಗ್ಬೋದು, ಹಾಸನ, ಬೆಂಗಳೂರು, ಮೈಸೂರು, ನೀವೆಲ್ಲೇ ಇದ್ದರೂ ಕೂಡ ನೀವು ನಾವು ಕೊಡುವಂಥ ಡಿಸ್ಕ್ರಿಪ್ಷನಲ್ಲಿ ಕೊಡುವಂತಹ ಸಂಖ್ಯೆಗೆ ಸಂಪರ್ಕಿಸುವುದರ ಮೂಲಕ ನೀವು ಕೂಡ ಎ ಡಬ್ಲ್ಯೂ ಫೌಂಡೇಶನ್ನ ಬರಹಗಾರರಾಗಿ, ಅಂಧ ವಿದ್ಯಾರ್ಥಿಗಳಿಗೆ ಬರಹಗಾರರಾಗಿ ಸೇರ್ಕೋಬಹುದು. ಹಾಗಾದರೆ ತಡಬೇಕೆ? ಈ ಕೂಡಲೇ ನಾವು ಡಿಸ್ಕ್ರಿಪ್ಷನ್ ಕೊಟ್ಟಿರುವಂತಹ ಸಂಖ್ಯೆಗಳಿಗೆ ಸಂಪರ್ಕಿಸಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಕಳೆದ ಸಂಚಿಕೆಯಲ್ಲಿ ಎನ್ ಜಿ ನಾಗರಾಜ್ ರಾವ್ ಅವರ ಪರಿಚಯ ಮಾಡಿಕೊಂಡಿದ್ವಿ. ಇವತ್ತು ಕೂಡ ಮಕ್ಕಳಿಗೆಲ್ಲ ಪ್ರಿಯವಾದಂತಹ ಮತ್ತೊಬ್ಬ ಮಹಾನ್ ವ್ಯಕ್ತಿಯನ್ನ ನಿಮ್ಮ ಮುಂದೆ ಪರಿಚಯಿಸುವಂಥ ಪ್ರಯತ್ನ. ಇವರ ಹೆಸರು ಬಂದು ಪಾಗು ಸಿದ್ದಾಪುರ ಅಂತ. ಇವರ ಒಂದು ಪರಿಚಯ ಇವತ್ತಿನ ಸಂಚಿಕೆಯಲ್ಲಿ. ಇವರ ಪೂರ್ಣ ಹೆಸರು ಪರಗೊಂಡ ಗುರುಪಾದಪ್ಪ ಸಿದ್ದಾಪುರ ಅಂತ ಇವರ ಪೂರ್ಣ ಹೆಸರು. ಇವರನ್ನ ನಾವು ಪಾಗು ಸಿದ್ದಾಪುರ ಅಂತ ಹೇಳಿ ಕರಿತೇವೆ. ಇವರು ಹುಟ್ಟಿದ್ದು ವಿಜಯಪುರದ, ಅಂದರೆ ಬಿಜಾಪುರ ಬಸವನ ಬಾಗೇವಾಡಿಯಲ್ಲಿ ಹುಟ್ಟಿದ್ದು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನನ. ಇವರು ಗುರುಪಾದಪ್ಪ ಹಾಗೂ ಯಮುನಾಬಾಯಿಯವರ ಪುತ್ರನಾಗಿ ಜನಿಸ್ತಾರೆ. ಇವರು ತಮ್ಮ ಬಾಲ್ಯವನ್ನು ಬಾಲ್ಯದಲ್ಲಿಯೇ ತಾಯಿಯ ಪ್ರೀತಿಯಿಂದ ವಂಚಿತರಾಗ್ತಾರೆ. ಇವರ ಒಂದು ಬಾಲ್ಯ ಶಿಕ್ಷಣ ತಾಯಿಯ ತವರೂರಾದಂತಹ ದಶವಾಳದಲ್ಲಿ ನಡೆಯುತ್ತೆ. ಇವರು ಪ್ರೌಢ ಶಿಕ್ಷಣವನ್ನು ಬಬಲೇಶ್ವರದಲ್ಲಿ ಪೂರ್ಣಗೊಳಿಸ್ತಾರೆ. ಗದಗದ ಒಂದು ಕಲಾಮಂದಿರದಲ್ಲಿ ಇವರು ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಳ್ತಾರೆ, ಅಂದರೆ ಎಂ ಎ. ಇದಲ್ಲದೆ ಕನ್ನಡದ ಹಂಪಿ ವಿಶ್ವವಿದ್ಯಾನಿಲಯದಿಂದ ಇವರು ಕನ್ನಡ ವಿಷಯದಲ್ಲೂ ಕೂಡ ಪದವಿಯನ್ನು ಪಡ್ಕೊಳ್ತಾರೆ. ಆನಂತರದಲ್ಲಿ ಬಸವನ ಬಾಗೇವಾಡಿಯ ಶ್ರೀ ಚನ್ನಮಲ್ಲಿಕಾರ್ಜುನ ಅಂತಕ್ಕಂತಹ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ತಮ್ಮ ವೃತ್ತಿಯನ್ನು ಆರಂಭಿಸ್ತಾರೆ. ಇವರು ತಮ್ಮ ಚಿತ್ರಕಲಾ ಕೌಶಲ್ಯದಿಂದ ಹಲವಾರು ಮುದ್ದು ಮಕ್ಕಳ ಮನಸ್ಸನ್ನು ಗೆಲ್ತಾರೆ. ಅದಷ್ಟೇ ಅಲ್ಲದೆ ಹಲವಾರು ಮುದ್ದು ಚಿನ್ನ ಮಕ್ಕಳ ನಾಲಿಗೆಯಲ್ಲಿ ಕನ್ನಡ ಪದ್ಯಗಳು ನುಡಿಬೇಕು ಅನ್ನುವಂಥ ಉದ್ದೇಶದಿಂದ ಹಲವಾರು ಮಕ್ಕಳ ಪದ್ಯಗಳನ್ನು ಇವರು ರಚನೆ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾದದ್ದು ಇರುಳಿನ ತಾವರೆ ಕೆಸರು ಅಂತಕ್ಕಂಥ ಹಾಡು.
ಮೇಲ ಮೇಲ ಕೇರಿ ಹಕ್ಕಿ ಕೆಳಗೆ ನೋಡಿತು, ಹಳ್ಳ ಕೊಳ್ಳ ಹಸಿರು ಬೆಟ್ಟ ಕಂಡು ಹಾಡಿತು. ಮೇಲ ಮೇಲ ಕೇರಿ ಹಕ್ಕಿ ಕೆಳಗೆ ನೋಡಿತು, ಹಳ್ಳ ಕೊಳ್ಳ ಹಸಿರು ಬೆಟ್ಟ ಕಂಡು ಹಾಡಿತು.
ಇಂತಹ ಪದ್ಯಗಳನ್ನು ಹಾಡಿ ಮಕ್ಕಳು ನಲಿಯುವ ಗುಣವನ್ನು ಹೊಂದಿದೆ. ಅಂದರೆ ಅವರ ಈ ಪದ್ಯಗಳು, ಮಕ್ಕಳ ಪದ್ಯಗಳೇನಿದೆ, ಎಲ್ಲ ಮಕ್ಕಳಿಗೂ ಕೂಡ ಪ್ರಿಯವಾಗುವಂತಹ ಒಂದು ಪದ್ಯವಾಗಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದಿಷ್ಟೇ ಅಲ್ಲದೆ ಅವರು ಬರೆದಂತಹ ಹಲವಾರು ಪದ್ಯಗಳೇನಿದೆ ಅವು ನಾಡಿನ ವಿವಿಧ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಎಲ್ಲಿಯಾದರೂ ಸಿಕ್ಕರೆ ದಯವಿಟ್ಟು ನೀವು ಹಂಚ್ಕೊಳ್ಳಿ. ನಾನು ಕೂಡ ಒಂದು ಪದ್ಯವನ್ನು ಇಲ್ಲಿ ಮಧ್ಯದಲ್ಲಿ ಕೇಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಈ ರೀತಿ ಅವರ ಒಂದು ಪದ್ಯ ಎಲ್ರಿಗೂ ಕೂಡ ಮಾರ್ಗದರ್ಶಿ ಆಗ್ತಂತಹ ಒಂದು ಪದ್ಯ ಅಂತಲೇ ಹೇಳ್ಬೋದು. ಇವರ ಪ್ರಮುಖ ಮಕ್ಕಳ ಕವಿತಾ ಸಂಕಲನ, ಕವಿತೆಗಳ ಸಂಕಲನಗಳು ಅಂದರೆ ಮೊದಲನೇದು ಬಣ್ಣದ ಚಿಟ್ಟೆ, ನಂತರ ತಾರಾಲೋಕಕ್ಕೆ ಹಾರುವೆನು, ಮಳೆರಾಯ. ಇದಿಷ್ಟೇ ಅಲ್ಲದೆ ಪುಟ್ಟನ ಪ್ರಶ್ನೆ, ಸಕ್ಕರೆ ತುಪ್ಪ, ಮುತ್ತಿನ ಕುಂಜಿಗೆ, ಮಂಗನ ಅಂಗಳಕ್ಕೆ, ಚಿನ್ನದ ಜಿಂಕೆ, ನಂದನದಲ್ಲಿ ಚಂದನ. ಹೇಳ್ತಾ ಹೋದರೆ ಪಟ್ಟಿ ಬೆಳೀತಾನ ಹೋಗುತ್ತೆ. ಮುಂತಾದ ಮಕ್ಕಳ ಕವಿತೆಗಳ ಸಂಕಲನ ಅಷ್ಟೇ ಅಲ್ಲದೆ ಹಸಿರು ತೋರಣ, ಪರಿಸರ ಗೀತೆ, ಪಣತೊಟ್ಟ ಪ್ರಾಣಿಗಳು, ಮಕ್ಕಳ ಕಥೆಗಳು, ಹೊಸ ಸಾಕ್ಷರರು, ನವ ಕಥೆಗಳು, ಯಾವೂರಾನೆ, ಮಕ್ಕಳಿಗಾಗಿ ವ್ಯಕ್ತಿ ಪರಿಚಯ ಹಾಗೆ ಇನ್ನಿತರ ಹಲವಾರು ಸಾಹಿತ್ಯ ಪ್ರಕಾರಗಳಲ್ಲಿ ತಮ್ಮ ಕೃಷಿಯನ್ನು ಮಾಡಿದ್ದಾರೆ. ಅಂದರೆ ವಿಶೇಷವಾಗಿ ಇವರು ಮಕ್ಕಳನ್ನು ದೃಷ್ಟಿಯಲ್ಲಿಟ್ಕೊಂಡು ಮಕ್ಕಳಿಗೋಸ್ಕರ ಅಂತಲೇ ಇವರು ತಮ್ಮ ಬದುಕನ್ನು ಮುಡಿಪಾಗಿಟ್ಟದ್ದು ಇಲ್ಲಿ ವಿಶೇಷ ಅನಿಸುತ್ತೆ. ಯಾಕಂದರೆ ಬಹುತೇಕ ಎಲ್ಲವೂ ಕೂಡ ಬಾಲ್ಯದಲ್ಲಿ ಮಕ್ಕಳು ಕಲೀಲೇಬೇಕಾದಂತಹ ಈ ಕಾರ್ಯಕ್ರಮವನ್ನು ಯಾರು ಮಕ್ಕಳ ಪೋಷಕರು ಕೇಳ್ತಾ ಇದ್ದೀರಿ, ನೀವು ಇಂತಹ ವ್ಯಕ್ತಿಯ ಒಂದು ಕಥೆಗಳು, ಹಾಗೆ ಹಾಡುಗಳು, ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಅವರಿಗೆ ಇಂತಹ ಕಥೆಗಳನ್ನು ಹೇಳಿದ್ರೆ ಖಂಡಿತವಾಗ್ಲೂ ಮೋಟಿವೇಟ್ ಆಗ್ತಾರೆ. ಹಾಗೆ ವ್ಯಕ್ತಿ ಪರಿಚಯ ಕೂಡ ಇದೆ, ಅಂದರೆ ಮಕ್ಕಳಿಗಾಗಿ ವ್ಯಕ್ತಿ ಪರಿಚಯ ಅಂತ. ಇದನ್ನು ಕೂಡ ನೀವು ನಿಮ್ಮ ಮಕ್ಕಳೇನಿರ್ತಾರೆ ಅವರಿಗೆ ನೀವು ಹೇಳ್ಕೊಡ್ಬೋದು, ಅವ್ರಿಗೆ ನೀವು ಇದನ್ನು ಕೂಡ ನೀವು ತಿಳಿಸ್ಕೊಡ್ಬೋದು. ಯಾಕಂದರೆ ಇಂತಹ ಕವಿಗಳನ್ನು ನಾವು ರೋಲ್ ಮಾಡೆಲ್ ಆಗಿಟ್ಕೊಂಡು, ಅಂದರೆ ಇವರ ಒಳ್ಳೆಯ ಸಂದೇಶಗಳನ್ನು ತೆಗೆದುಕೊಂಡು ನಾವು ಜೀವನದಲ್ಲಿ ಮುಂದುವರೆದ್ರೆ ಖಂಡಿತವಾಗ್ಲೂ ಒಂದಲ್ಲ ಒಂದು ದಿನ ಯಾರಾದರೂ ಯಶಸ್ವಿ ಆಗ್ತಾರೆ. ಖಂಡಿತವಾಗ್ಲೂ ನನಗೆ ನಂಬಿಕೆ ಇದೆ. ಯಾಕಂದರೆ ಮಕ್ಕಳಿಗೋಸ್ಕರ ಅಂತಲೇ ಇಷ್ಟೊಂದು ಅಪಾರವಾದಂತಹ ಕಥೆಗಳು, ಕವನಗಳು, ಹಾಗೆ ಕೆಲವೊಂದು ಲೇಖನಗಳು, ವ್ಯಕ್ತಿ ಪರಿಚಯಗಳು, ಇನ್ನಷ್ಟೇ ಅಲ್ಲದೆ ಹಲವಾರು ಮಕ್ಕಳಿಗೋಸ್ಕರ ಸಣ್ಣ ಸಣ್ಣ ಕಥೆಗಳನ್ನು ರಚಿಸಿ ಮಾಡಿದಂತಹ ವ್ಯಕ್ತಿ ಅಂದರೆ ನಮ್ಮ ಪಾಗು ಸಿದ್ದಾಪುರ ಅವರು. ಇವರ ಪದ್ಯಗಳು ಪ್ರಮುಖವಾಗಿ ಕರ್ನಾಟಕದ ಪಠ್ಯಪುಸ್ತಕ, ಹಾಗೆ ಮಹಾರಾಷ್ಟ್ರದ ಪಠ್ಯಪುಸ್ತಕ, ಅಷ್ಟೇ ಅಲ್ಲದೆ ಕೇರಳದ ಪಠ್ಯಪುಸ್ತಕಗಳಲ್ಲಿಯೂ ಕೂಡ ಇವರ ಒಂದು ಪದ್ಯಗಳು ಪಠ್ಯಪುಸ್ತಕದ ಒಂದು ಪಠ್ಯವಾಗಿ ಸೇರ್ಪಡೆಗೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಯಾಕಂದರೆ ಕನ್ನಡ ಸಾಹಿತಿಗಳ ಒಂದು ಕನ್ನಡದ ಒಂದು ಪದ್ಯಗಳು ಇಲ್ಲೆಲ್ಲ ಸೇರ್ಪಡೆ ಆಗಿದೆ ಅಂದರೆ ನಿಜಕ್ಕೂ ಕೂಡ ನಾವೆಲ್ಲ ಮೆಚ್ಚಬೇಕಾದಂಥ ವಿಷಯ. ಯಾಕಂದರೆ ನಮಗೆಷ್ಟೋ ವಿಷಯಗಳು ಗೊತ್ತಿರೋದಿಲ್ಲ, ಎಲ್ಲನೂ ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ಇಂತಹ ಅಚ್ಚರಿಯ ವಿಷಯಗಳು ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ನಿರಂತರವಾಗಿ ಬರ್ತಾ ಇರುತ್ತೆ. ಹಾಗಾಗಿ ನೀವು ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ಕೇಳಿದ್ರೆ ನಿಮ್ಗೆ ಏನಾದರೂ ಒಂದಿಷ್ಟು ಸಹಾಯ ಆಗುತ್ತೆ.
ಈ ನಿರ್ದೇಶನಾಲಯಗಳಲ್ಲಿ ಏನಿದೆ, ಇಲ್ಲಿ ಮೂರು ಮತ್ತು ಐದನೇ ತರಗತಿಯ ಪಠ್ಯಪುಸ್ತಕಗಳಲ್ಲಿ ಇದನ್ನು ಸೇರ್ಪಡೆ ಮಾಡಿದ್ದಾರೆ. ಹಾಗೆ ನವಸಾಕ್ಷರರು, ಹೊಸ ಹೆಜ್ಜೆ ಅಂತಕ್ಕಂತಹ ಕವನ ಅಥವಾ ಕಥೆ ಸಂಕಲನಗಳು ಈಗಾಗಲೇ ಪ್ರಕಟಗೊಂಡಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇದಿಷ್ಟೇ ಅಲ್ಲದೆ ಇವರು ಪ್ರಮುಖವಾಗಿ ಬಿಜಾಪುರ ಹಾಗೆ ಬಾಗಲಕೋಟೆ ನಡುವಿನ ಕಥೆಯ ಒಂದು ವೃತ್ತಾಂತವನ್ನು ಬರೆದಿಟ್ಟಿದ್ದಾರೆ. ಅಂದರೆ ಬಾಗಲಕೋಟೆ ಮತ್ತು ವಿಜಯಪುರದ ನಂಟಿನ ಬಗ್ಗೆ ಒಂದು ಪ್ರಮುಖ ಕೃತಿಯನ್ನು ಬರೆದು ಇವರು ಇಟ್ಟಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇದಿಷ್ಟೇ ಅಲ್ಲದೆ ಕರ್ನಾಟಕ ಸರ್ಕಾರದ ಹಲವಾರು ಚಿತ್ರಕಲಾ ಸ್ಮರಣ ಸಂಚಿಕೆಗಳು, ಹಾಗೆ ಬೆಳ್ಳಿ ಬೆಳಕು, ನಿಸರ್ಗ, ಈ ರೀತಿಯ ಹಲವಾರು ಚಿತ್ರಕಲಾ ಸ್ಮರಣ ಸಂಚಿಕೆಗಳನ್ನು ಇವರು ಪ್ರಕಟಿಸಕ್ ಬಿಡುಗಡೆ ಮಾಡಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇದಿಷ್ಟೇ ಅಲ್ಲದೆ ಅಭಿನಂದನಾ ಗ್ರಂಥಗಳಾದಂತಹ ಹೂವಿನ ಹಂದರ, ದಾಂಪತ್ಯ ದೀಪ್ತಿ, ಇನ್ನೂ ಮುಂತಾದಂತಹ ಅಭಿನಂದನಾ ಗ್ರಂಥಗಳನ್ನು ಕೂಡ ಇವರು ರಚನೆ ಮಾಡಿದ್ದಾರೆ. ಇದಿಷ್ಟೇ ಅಲ್ಲದೆ ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತು, ಹಾಗೆ ಗಮಕ ಸಾಹಿತ್ಯ ಪರಿಷತ್ತು, ಇನ್ನಿತರ ಹಲವಾರು ಸಂಸ್ಥೆಗಳಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಇವರಿಗೆ ಮಕ್ಕಳ ಸಾಹಿತ್ಯಕ್ಕಾಗಿ ಹಲವಾರು ವಿಭಾಗದಿಂದ ಪ್ರಶಸ್ತಿಗಳು ದೊರೆತಿದೆ. ಅಷ್ಟೇ ಅಲ್ಲದೆ ಉತ್ತಮ ಶಿಕ್ಷಕ ಅನ್ನುವಂತಹ ಪ್ರಶಸ್ತಿ ಕೂಡ ಕರ್ನಾಟಕ ಸರ್ಕಾರದಿಂದ ದೊರಕಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅಷ್ಟೇ ಅಲ್ಲದೆ ಹಲವಾರು ಸಂಘ ಸಂಸ್ಥೆಗಳು ಇವರನ್ನು ಗೌರವಿಸಿ ಅವರ ಒಂದು ಗೌರವಪೂರ್ವಕ ಒಂದು ಆದರವನ್ನು ನಮ್ಮ ಪಾಗು ಸಿದ್ದಾಪುರ ಅವರಿಗೆ ತೋರ್ಪಡಿಸಿರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ತೇವೆ. ಸ್ನೇಹಿತರೆ, ಎಲೆಮರೆ ಕಾಯಿಯಂತೆ ದುಡಿದು ಕನ್ನಡ ಸಾಹಿತ್ಯ ಲೋಕಕ್ಕೆ ಹಲವಾರು ಮಂದಿ ನಮ್ಮ ಕನ್ನಡ ಸಾಹಿತ್ಯ ಲೋಕದಲ್ಲಿರ್ತಾರೆ. ಅವರೆಲ್ಲೂ ಕೂಡ ನಾನು ದೊಡ್ಡವನು ಅಂತ ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅಂಥವರನ್ನು ನಾವು ಇವತ್ತು ಪರಿಚಯ ಮಾಡಿಕೊಟ್ಟಿದ್ದೀವಿ. ಯಾಕಂದರೆ ಇಂತಹ ವ್ಯಕ್ತಿಗಳು ಎಲ್ಲೂ ಕೂಡ ನಮಗೆ ಸಿಗೋದಿಲ್ಲ. ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಕೂಡ ನಮಗೆ ಸಿಗೋದಿಲ್ಲ. ಹಲವಾರು ಪ್ರಶಸ್ತಿಗಳು, ಹಾಗೆ ಮೂಡುಬಿದಿರೆಯಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇವರ ಹಸ್ತಪ್ರತಿ ಏನಿದೆ, ಮಂಗನ ಅಂಗಳಕ್ಕೆ ಅಂತಕ್ಕಂಥ ಹಸ್ತಪ್ರತಿಗೆ ಗೌರವಧನ ನೀಡಿದ್ದಾರೆ. ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ದತ್ತು ನಿಧಿಯನ್ನು ನೀಡಿ ಕೂಡ ಇವರಿಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ಪಾಗು ಸಿದ್ದಾಪುರ ಅವರ ಒಂದಿಷ್ಟು ಪರಿಚಯ, ಹಾಗೆ ಅವರ ಬಾಲ್ಯ ಜೀವನದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿತ್ತು. ಸ್ನೇಹಿತರೆ, ಕನ್ನಡ ಸಾಹಿತ್ಯ ಲೋಕದಲ್ಲಿ ಹಲವಾರು ಮಹನೀಯರು ಎಲೆಮರೆಕಾಯಿಯಂತೆ ಎದ್ದು ಹೋಗ್ಬಿಡ್ತಾರೆ. ಅವರಿದ್ದಾರೋ ಇಲ್ವೋ, ಹಾಗೆ ಅವರ ಸಾಹಿತ್ಯ ಯಾವಾಗಲೂ ಕೂಡ ಇರುತ್ತೆ. ನಿರಂತರವಾಗಿ ತಲೆ ತಲೆಮಾರುಗಳಿಂದ ಈ ಸಾಹಿತ್ಯ ಹರಿತಾನೆ ಇರುತ್ತೆ. ಹಾಗೆ ನಮ್ಮ ಕೇಳುಗರು ಏನಿದ್ದೀರಿ, ನಾವು ನೀವು ಎಲ್ಲರೂ ಕೂಡ ಇಂತಹ ಮಹಾನ್ ವ್ಯಕ್ತಿಗಳ ಸಾಹಿತ್ಯವನ್ನು ಓದುವಂಥ ಪ್ರಯತ್ನವನ್ನು ಮಾಡೋಣ. ಹಾಗೆ ನಮ್ಮ ಕನ್ನಡ ಸಾಹಿತ್ಯ ಲೋಕವನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯೋಣ ಅಂತ ಹೇಳ್ತಾ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಕಾರ್ಯಕ್ರಮವನ್ನು, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಶರತ್ಗೆ ಅನುಮತಿ ಕೊಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.